Hi hello, welcome back welcome back to Ashok Agro Studio. ರೈತ ಮಿತ್ರರೇ, ನೀವು ನೋಡ್ತಾ ಇರೋದು ASHOK AGRO STUDIO YouTube ಚಾನಲನ್ನು. ಸೊ ನಾನು ನಿಮ್ಮ ಅಶೋಕ್. ಸೊ ಈ ಒಂದು ವಿಡಿಯೋದಲ್ಲಿ ತುಂಬಾ ಉಪಯೋಗಕರವಾದಂಥ ಒಂದು ಮ್ಯಾಟ್ರನ್ನು ಮಾತಾಡೋದಕ್ಕೋಸ್ಕರ ವಿಡಿಯೋ ಮಾಡಬೇಕಾಯ್ತು. ಸೊ ಏನದು ಮ್ಯಾಟ್ರು ಅಂತ ಅಂದರೆ, ಒಂದು ಎಕರೆಯಲ್ಲಿ ನಾವೇನಾದರೂ ಮೇವನ್ನು ಬೆಳ್ಕೊಂಡ್ರೆ, ಒಂದೇ ಒಂದು ಎಕರೆಯಲ್ಲಿ ಮೇವು ಬೆಳ್ಕೊಂಡ್ರೆ ಎಷ್ಟು ಹಸುಗಳನ್ನು ಸಾಕಾಣಿಕೆ ಮಾಡಬಹುದು, ಅಂದರೆ ಎಷ್ಟು ಹಸುಗಳನ್ನು ನಾವು ಆ ಡೈರಿ ಫಾರ್ಮ್ ಆಗಿ ಕನ್ವರ್ಟ್ ಮಾಡ್ಕೋಬೋದು ಒಂದು ಎಕರೆಯಲ್ಲಿ ಮೇವು ಬೆಳ್ಕೊಂಡಾಗ. ಸೊ ಅದರ ಟೋಟಲ್ ಕ್ಯಾಲ್ಕುಲೇಷನ್ಸನ್ನು ವಿಡಿಯೋದಲ್ಲಿ ಫುಲ್ ಡೀಟೇಲ್ಸ್ ಹೇಳ್ತೀನಿ ವಿತ್ ಕ್ಯಾಲ್ಕುಲೇಷನ್ಸ್. ಎಷ್ಟಾಗುತ್ತೆ, ಎಷ್ಟು ಅಂದರೆ ಪರ್ ಡೇ ಎಷ್ಟು ಮೇವು ಬೇಕು ಒಂದು ಹಸುವಿಗೆ, ಅಂದರೆ ಎಷ್ಟು ಲೀಟರ್ ಹಾಲು ಕೊಡುತ್ತೆ, ಆ ಹಾಲಿನ ತಗ್ಗಟ್ಟಾಗಿ ನಾವು ಮೇವೆಷ್ಟು ಕೊಡಬೇಕು, ಆ ಒಂದು ಇದು ಒಂದು ದಿವಸಕ್ಕೆ ಎಷ್ಟಾಗುತ್ತೆ, ಒಂದು ವರ್ಷಕ್ಕೆ ಎಷ್ಟಾಗುತ್ತೆ. ಸೊ ಈ ರೀತಿ ಆದರೆ ಒಂದು ವರ್ಷದಲ್ಲಿ ನಾವು ಸಾರಿ ಒಂದು ಎಕರೆಯಲ್ಲಿ ಮೇವನ್ನು ಬೆಳ್ಕೊಂಡಾಗ ನಾವು ಎಷ್ಟು ಹಸುಗಳನ್ನು ಡೈರಿ ಫಾರ್ಮಲ್ಲಿ ಸಾಕಬಹುದು ಅನ್ನೋದನ್ನು ಸೊ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಸೊ ಅದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ನಮ್ಮ ಒಂದು ಚಾನಲ್ಗೆ ಹೊಸದಾಗಿ ವಿಡಿಯೋನ ವಾಚ್ ಮಾಡ್ತಾ ಇದ್ದೀರಾ, ನೋಡ್ತಾ ಇದ್ದೀರೋ, ಸೊ ಅಂಥವ್ರು ಖಂಡಿತ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಒಂದು ಚಾನಲನ್ನು. ಸೊ ಪಕ್ಕದಲ್ಲಿ ರೆಡ್ ಕಲರಲ್ಲಿ ಸಬ್ಸ್ಕ್ರೈಬ್ ಬಟನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡಿ. ಪಕ್ಕದಲ್ಲೊಂದು ಗಂಟೆ ಸಿಂಬಲ್ ಬರುತ್ತೆ, ಗಂಟೆಯನ್ನು ಒತ್ತು ಬಿಡಿ. ಸೊ ನಿಮಗೆ ನಾವು ಮಾಡುವ ಎಲ್ಲ ವಿಡಿಯೋಗಳು ಒಂದು ನೋಟಿಫಿಕೇಷನ್ಸ್ ಬರುತ್ತೆ. ಇದರಲ್ಲಿ ಯಾವುದೇ ಚಾರ್ಜಸ್ ಇರೋದಿಲ್ಲ, ಫುಲ್ ಫ್ರೀ ಇರುತ್ತೆ. ಸೊ ಖಂಡಿತ ನೀವು ಇದನ್ನು ಮಾಡ್ತೀರ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಯಾಕೆಂತಂದರೆ ನಮ್ಮ ಒಂದು ವಿಡಿಯೋಗಳು ನಿಮಗೆ ಎಷ್ಟು ಎಷ್ಟರ ಮಟ್ಟಿಗೆ ತಲುಪಿದೆ ಅನ್ನೋದು, ಎಷ್ಟು ಜನಕ್ಕೆ ಇಷ್ಟ ಆಗಿದೆ ಅನ್ನೋದು ಖಂಡಿತ ನನಗೆ ಆ ಒಂದು ಇದ್ರ ಮುಖಾಂತರ ಅರ್ಥ ಆಗುತ್ತೆ, ಆ ಒಂದು ಅರ್ಥ ಆಗುತ್ತೆ. ಸೊ ಖಂಡಿತ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರ ಅಂತ ಹೇಳ್ತಾ, ಸೊ ವಿಡಿಯೋನ ಲೆಂತ್ ಮಾಡ್ದಲ್ಲೇ ನಾವು ವಿಡಿಯೋಕ್ಕೆ ಎಂಟ್ರಿ ಆಗೋಣ. ಸೊ ಫಸ್ಟ್ ಆಫ್ ಆಲ್ ಈಗ ಒಂದು ಎಕರೆಯಲ್ಲಿ ನಾವೇನಾದರೂ ಮೇವು ಬೆಳ್ಕೊಂಡ್ರೆ ಟೋಟಲ್ ಆಗಿ ಎಷ್ಟು ಹಸುಗಳನ್ನು ನಮ್ಮ ಡೈರಿ ಫಾರ್ಮಲ್ಲಿ ಕಟ್ಟಬಹುದು, ನಾವು ಮೇಯಿಸಬಹುದು, ಎಷ್ಟು ಹಾಲು ಬರುತ್ತೆ ಅನ್ನೋದು ಅದು ನೆಕ್ಸ್ಟ್ ಸೆಕೆಂಡರಿ, ಎಷ್ಟು ಹಸುಗಳನ್ನು ಮೇಂಟೈನ್ ಮಾಡಬೇಕು ಅನ್ನೋದು ಮೇಯ್ನ್ಲಿ ನಮಗೆ ಬೇಕಾಗಿರ್ತಕ್ಕಂಥದ್ದು. ಓವರಾಲ್ ಆಗಿ ಈಗ ನಮಗೆ ಯಾವ ಒಂದು ಬೇಸ್ ಮೇಲೆ ನಾವು ಮೇವನ್ನು ಕೊಡಬೇಕು, ಎಷ್ಟು ಕೊಡಬೇಕು ಅನ್ನೋದನ್ನು ನಾವು ಕ್ಯಾಲ್ಕುಲೇಷನ್ಸ್ ಮಾಡಬೇಕಂದ್ರೆ ಡ್ರೈ ಮ್ಯಾಟ್ರ್ ಬೇಸ್ ಮೇಲೆ ಕ್ಯಾಲ್ಕುಲೇಷನ್ಸ್ ಮಾಡಬೇಕು. ಬಟ್ ಸಪೋಸ್ ಈಗ ಹಸಿ ಮೇವಲ್ಲಿ ಎಷ್ಟು ಡ್ರೈ ಮ್ಯಾಟರ್ ಇರುತ್ತೆ, ಸೊ ಒಂದು ಕೆ ಜಿಗೆ ಎಷ್ಟು ಡ್ರೈ ಮ್ಯಾಟರ್ ಸಿಗುತ್ತೆ ಅದಕ್ಕೆ, ಯಾಕಂತಂದರೆ ಹಾಲು ಉತ್ಪತ್ತಿ ಇದರ ಬೇಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಹಾಲಿನ ಉತ್ಪಾದನೆ ಆ ಒಂದು ಡ್ರೈ ಮ್ಯಾಟರ್ ಬೇಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಆ ಉದ್ದೇಶಕ್ಕೋಸ್ಕರ ನಾವು ಡ್ರೈ ಮ್ಯಾಟರನ್ನು ಕ್ಯಾಲ್ಕುಲೇಷನ್ಸ್ ಮಾಡಿಕೊಂಡು ಸೊ ಒಂದು ಎಕರೆಯಲ್ಲಿ ಎಷ್ಟು ಒಂದು ಹಸುಗಳನ್ನು ಕಟ್ಟಬಹುದು, I mean ಒಂದು ಎಕರೆ ಮೇವಿಗೆ ಎಷ್ಟು ಹಸುಗಳನ್ನು ಕಟ್ಟಬಹುದು ಅನ್ನೋದನ್ನು ಕ್ಯಾಲ್ಕುಲೇಷನ್ಸ್ ಮಾಡ್ತಾ ಹೋಗೋಣ. ಸೊ ಡ್ರೈ ಮ್ಯಾಟರ್ ಕಂಪಲ್ಸರಿ ಈಗ ಒಂದು ಹಸುವಿಗೆ, ಸೊ ಅದು ಒಂದು ಐದು ನೂರು ಕೆ ಜಿ ತೂಕದ ಹಸು ಆಗಿದ್ದರೆ ಒಂದು ಹತ್ತು ಲೀಟರ್ಗಿಂತ ಮೇಲೆ ಹಾಲನ್ನು ಕೊಡ್ತಾ ಇದ್ದರೆ ಕಂಪಲ್ಸರಿ ಅದಕ್ಕೆ ಒಂದು ಹದಿನೈದು ಕೆ ಜಿಯಷ್ಟು ಡ್ರೈ ಮ್ಯಾಟರ್ ಕಂಪಲ್ಸರಿ ಬೇಕು. ನನಗೆ ಕೋ ವಿಡಿಯೋದಲ್ಲಿ ಅಂದರೆ ಕೆಲವರು ಕಾಮೆಂಟ್ಸ್ ಮಾಡ್ತಿರ್ತಾರೆ, ಸಾರ್ ಹಾಲು ತುಂಬ ಡೌನ್ ಆಯಿತು, ಫೀಡ್ ಕೊಟ್ಟಿದ್ದೀನಿ, ಮಿನರಲ್ ಮಿಕ್ಸರ್ ಕೊಟ್ಟಿದ್ದೀನಿ, ಸೊ ಹಾಲು ಕಡಿಮೆ ಆಯಿತು. ಓವರಾಲ್ ನಾವು ಹಿಂದಿನ ವಿಡಿಯೋಗಳಲ್ಲಿ ಶಾಸ್ತ್ರೀಯವಾಗಿ ಮೇವು ಪದ್ಧತಿ ಯಾವ ರೀತಿ ಇರುತ್ತೆ ಅಂತಂದರೆ ಕಂಪಲ್ಸರಿ ಮೂವತ್ತು ಕೆ ಜಿಯಷ್ಟು ಹಸಿ ಮೇವನ್ನು, ಹತ್ತು ಕೆ ಜಿಯಷ್ಟು ಒಣ ಮೇವನ್ನು, ಅದಕ್ಕೆ ಹಾಲಿಗೆ ಅಂದರೆ ಹಾಲಿನ ಒಂದು ಕೊಡುವಿಕೆಗೆ ತಕ್ಕಂತೆ ಕೈ ತಿಂಡಿಯನ್ನು, ದಾಣಿ ಮಿಶ್ರಣವನ್ನು ಕೊಡ್ತೀವಿ ಅಂತ ಹೇಳಿದ್ವಿ. ಸೊ ಆ ಬೇಸ್ ಮೇಲೆ ವರ್ಕ್ ಮಾಡ್ದಲೆ ಸೊ ನಾವು ಬೇಕಾಬಿಟ್ಟಿಯಾಗಿ ಏನಾದರೂ ಕೊಟ್ಟಿದ್ರೆ ಸ್ವಲ್ಪ ವ್ಯತ್ಯಾಸ ಆಗುವಂಥ ಚಾನ್ಸಸ್ ಇರುತ್ತೆ, ಹಾಲಿನ ಕೊಡುವಿಕೆಯಲ್ಲಿ ಇಳುವರಿಯಲ್ಲಿ ವ್ಯತ್ಯಾಸ ಆಗುತ್ತೆ. ಸೊ ಈಗ ನಾವು ಆ ಒಂದು ಡ್ರೈ ಮ್ಯಾಟರ್ ಬೇಸಸ್ಸನ್ನು ತೆಗೆದುಕೊಂಡು ಸೊ ಯಾವ ರೀತಿ ನಾವು ಕ್ಯಾಲ್ಕುಲೇಷನ್ಸ್ ಮಾಡಬೇಕನ್ನೋದನ್ನು ಮೇಯ್ನ್ಲಿ ಮಾಡ್ತೀವಿ. ನಾವು ಈಗಾಗಲೇ ಹೇಳಿದ್ದೀವಿ, ಒಂದು ಹಸುವಿಗೆ ಒಂದು ಹತ್ತು ಲೀಟರ್ ಮೇಲೆ ಹಾಲು ಕೊಡ್ತಕ್ಕಂಥ ಹಸುವಿಗೆ ಕಂಪಲ್ಸರಿ ಹದಿನೈದು ಕೆ ಜಿಯಷ್ಟು ಡ್ರೈ ಮ್ಯಾಟರ್ಸ್ ಬೇಕು. ಹಾಗಾದರೆ ಒಂದು ಕೆ ಜಿ ಹಸಿ ಮೇವಲ್ಲಿ ಎಷ್ಟು ಡ್ರೈ ಮ್ಯಾಟರ್ ಇರುತ್ತೆ? ನಾವೀಗ ಬೆಳೀತಕ್ಕಂಥದ್ದು ಹಸಿ ಮೇವಲ್ವ, ಸೊ ಆ ಒಂದು ಹಸಿ ಮೇವಲ್ಲಿ ಒಂದು ಕೆ ಜಿಯಲ್ಲಿ ಎಷ್ಟು ಡ್ರೈ ಮ್ಯಾಟರ್ಸ್ ಇರುತ್ತೆ ಅನ್ನೋದನ್ನು ಕ್ಯಾಲ್ಕುಲೇಷನ್ಸ್ ಮಾಡೋದಾದರೆ ಕಂಪಲ್ಸರಿ ಈಗ ನಾವು ಸೊ ನನ್ನ ಒಂದು ಕ್ಯಾಲ್ಕುಲೇಷನ್ಸ್ ಪ್ರಕಾರ ಒಂದು ಐದು ನೂರು ಕೆ ಜಿ ತೂಕ ಇರುವಂತಹ ಹಸುವಿಗೆ ಕಂಪಲ್ಸರಿ ನಾವು ಎಷ್ಟು ಹದಿನೈದು ಕೆ ಜಿಯಷ್ಟು ಡ್ರೈ ಮ್ಯಾಟರ್ ಒಣ ಪದಾರ್ಥ ಸಿಗಬೇಕು. ಸಿಕ್ಕಾಗ ಹಾಲಿನ ಉತ್ಪಾದನೆ ಅದರ ಒಂದು ಆಧಾರದ ಮೇಲೆ ಉಂಟಾಗ್ತಕ್ಕಂಥದ್ದು. ಈಗ ಒಂದು ಕೆ ಜಿಗೆ ಒಂದು ಕೆ ಜಿ ಹಸಿ ಮೇವಲ್ಲಿ ಡ್ರೈ ಮ್ಯಾಟರ್ ಅನ್ನೋದು ಎಷ್ಟಿರುತ್ತೆ ಅದನ್ನು ನಾವು ಮೇಯ್ನ್ ಫಸ್ಟ್ ಕ್ಯಾಲ್ಕುಲೇಷನ್ಸ್ ಮಾಡಬೇಕು. ಈಗ ಆ ಓವರಾಲ್ ಈಗ ನಮ್ಮ ಒಂದು ಹಸಿ ಮೇವಿಗೆ ಸಂಬಂಧಪಟ್ಟಂತೆ ನಾನು ಮಾತಾಡ್ತಾ ಹೋದರೆ ನೂರು ಕೆ ಜಿ. ಸೊ ಈಗ ಒಂದು ಕೆ ಜಿಗೆ ಎಷ್ಟು ಡ್ರೈ ಮ್ಯಾಟರ್ ಇರುತ್ತೆ? ಒಂದು ಕೆ ಜಿ ಹಸಿ ಮೇವಲ್ಲಿ ಒಣ ಪದಾರ್ಥ ಎಷ್ಟಿರುತ್ತೆ ಅಂದರೆ ಒಂದು ಕೆ ಜಿಗೆ ಇನ್ನೂರು ಗ್ರಾಮ್ನಷ್ಟು ಒಣ ಪದಾರ್ಥ ಸಿಗುತ್ತೆ, ಡ್ರೈ ಮ್ಯಾಟರ್ ಸಿಗುತ್ತೆ ಹಸಿ ಮೇವಿಂದ. ಹಾಗಾದರೆ ನಾವು ನಮಗೆ ಬೇಕಾಗಿರೋಂಥ ಡ್ರೈ ಮ್ಯಾಟರ್ ಎಷ್ಟು? ಹದಿನೈದು ಕೆ ಜಿಯಷ್ಟು. ಹಾಗಾದರೆ ಎಷ್ಟು ಮೇವನ್ನು ನಾವು ಒದಗಿಸ್ಬೇಕಾಗುತ್ತೆ? ಕನಿಷ್ಠ ಮೂವತ್ತು ಕೆ ಜಿಯಷ್ಟು. ಸೊ ಟೋಟಲಿ ನಮಗೆ ಒಂದು ಹಸುವಿಗೆ ಒಂದು ಕೆ ಜಿಯಷ್ಟು ಹಸಿ ಮೇವಲ್ಲಿ ಇನ್ನೂರು ಗ್ರಾಮ್ನಷ್ಟು ಡ್ರೈ ಮ್ಯಾಟರ್ ಇರುತ್ತೆ. ಹಾಗಾದರೆ ನಾವು ಒಂದು ಮೂವತ್ತು ಕೆ ಜಿಯಷ್ಟು ಹಸಿ ಮೇವನ್ನು ಒದಗಿಸಿದರೆ ಕನಿಷ್ಠ ನಮಗೆ ಆರು ಕೆ ಜಿಯಷ್ಟು ಡ್ರೈ ಮ್ಯಾಟರ್ ಸಿಗುತ್ತೆ. ಸೊ ನಮಗೆ ಬೇಕಾಗಿರೋದು ಹದಿನೈದು ಕೆ ಜಿಯಷ್ಟು ಡ್ರೈ ಮ್ಯಾಟರ್, ರಿಮೈನಿಂಗ್ ಒಂಬತ್ತು ಕೆ ಜಿಯಷ್ಟು ಎಲ್ಲಿಂದ ಅಂತ ಅಂದರೆ ಸೊ ನಾವು ಕೊಡುವಂತಹ ಕೈ ತಿಂಡಿ ಮತ್ತು ಒಣ ಮೇವು ನಾವು ಆಲ್ರೆಡಿ ಹೇಳಿದ್ವಿ ಹತ್ತು ಕೆ ಜಿಯಷ್ಟು ಒಣ ಮೇವನ್ನು ಕೊಡಬೇಕು ಅಂತಕ್ಕಂಥದ್ದು. ಇಲ್ಲಿ ನಾವು ಬೆಳೀತಾ ಇರೋದು ಹಸಿ ಮೇವು ಅಲ್ವಾ, ಸೊ ಯಾ ಎಷ್ಟು ಬೆಳೆದ್ರೆ ಎಷ್ಟು ಆಗ್ಬೋದು ಅನ್ನೋದ್ರ ಕ್ಯಾಲ್ಕುಲೇಷನ್ಸ್ ಇದು. ಸೊ ನಮಗೀಗ ಒಂದು ಮೂವತ್ತು ಕೆ ಜಿ ಹಸಿ ಮೇವನ್ನು ಕೊಡಬೇಕು ಅಂತ ನಾವು ಆಲ್ರೆಡಿ ಮಾತಾಡ್ಕೊಂಡಿದ್ವಿ. ಅದರಿಂದ ಟೋಟಲ್ ನಮಗೆ ಆರು ಕೆ ಜಿಯಷ್ಟು ಡ್ರೈ ಮ್ಯಾಟರ್ ಸಿಗುತ್ತೆ. ಈಗ ಒಂದು ಹಸುವಿಗೆ ಎಷ್ಟು ಕೆ ಜಿ ಆಗುತ್ತೆ ಮತ್ತು ಎಷ್ಟು ಪ್ರಮಾಣದಲ್ಲಿ ಒಂದು ದಿವಸಕ್ಕೆ ಎಷ್ಟು ಕ್ಯಾಲ್ಕುಲೇಷನ್ಸನ್ನು ನೋಡೋಣ. ಫಾರ್ ಸಪೋಸ್ ಈಗ ನಾವು ಒಂದು ಎಕರೆಯಲ್ಲಿ ಅರ್ಧ ಎಕರೆ ಸೂಪರ್ ನೇಪಿಯರನ್ನು, ಇನ್ನು ಅರ್ಧ ಎಕರೆ ಎಡ್ಜ್ ಲೂಸನ್ ಅಥವಾ ಬೇರೆ ಇನ್ಯಾವುದೋ ಬೆಳ್ಕೊಳ್ಳೋಣ, ಎಡ್ಜ್ ಲೂಸನ್ನೇ ತಗೊಳ್ಳೋಣ. ಸೊ ಒಂದು ಕೆ ಜಿ ಒಂದು ಅರ್ಧ ಎಕರೆಯಲ್ಲಿ ಸೂಪರ್ ನೇಪಿಯರ್ ಬೆಳೆದರೆ ಸೊ ಸೂಪರ್ ನೇಪಿಯರನ್ನು ಮೂವತ್ತು ಕೆ ಜಿ ನಾವು ಹಸಿ ಮೇವನ್ನು ಕೊಡಬೇಕು. ಯಾವುದಕ್ಕೆ? ನಮ್ಮ ಹಸುಗಳಿಗೆ. ಆವಾಗ ಆ ಮೂವತ್ತು ಕೆ ಜಿಯಲ್ಲಿ ಫಿಫ್ಟಿ ಫಿಫ್ಟಿ ನಾವು ಲೆಗ್ಯುಮಿನಸ್ ಮತ್ತು ನಾನ್ ಲೆಗ್ಯುಮಿನಸ್ ಎರಡು ಜಾತಿಯ ಒಂದು ಮೇವನ್ನು ಕೊಡಬೇಕು ಅಂತ ಹೇಳಿದ್ವಲ್ಲ. ಸೊ ನಾವೀಗ ಅರ್ಧ ಎಕರೆಯಲ್ಲಿ ಸೂಪರ್ ನೇಪಿಯರ್, ಇನ್ನು ಅರ್ಧ ಎಕರೆಯಲ್ಲಿ ಎಡ್ಜುಲ್ಸನ್ ಬೆಳೆದಿರ್ತೀವಿ. ಸೊ ಆಗ ಲೆಗ್ಯುಮಿನಸ್ ಮತ್ತು ನಾನ್ ಲೆಗ್ಯುಮಿನಸ್ ಆಗಿ ಡಿವೈಡ್ ಮಾಡ್ತೀವಿ. ಈಗ ನಾವು ಸೂಪರ್ ನೇಪಿಯರನ್ನು ಮೂವತ್ತು ಕೆ ಜಿಯಲ್ಲಿ ಇಪ್ಪತ್ತು ಕೆ ಜಿಯನ್ನು ಕೊಟ್ಟಾಗ ಅದರಿಂದ ನಮಗೆ ಡ್ರೈ ಮ್ಯಾಟರ್ ಇಪ್ಪತ್ತು ಕೆ ಜಿಗೆ ಅಂತಂದರೆ ನಾಲ್ಕು ಕೆ ಜಿಯಷ್ಟು ಡ್ರೈ ಮ್ಯಾಟರ್ ಸಿಗುತ್ತೆ. ಇನ್ನು ರಿಮೈನಿಂಗ್ ಹತ್ತು ಕೆ ಜಿ ಹಸಿ ಮೇವು ಟೋಟಲ್ ಮೂವತ್ತಲ್ವ, ಮೂವತ್ತರಲ್ಲಿ ಇಪ್ಪತ್ತು ಕೆ ಜಿ ಸೂಪರ್ ನೇಪಿಯರ್ ಕೊಡ್ತಿದ್ದೀವಿ, ಇನ್ನು ಹತ್ತು ಕೆ ಜಿಯನ್ನು ನಾವು ಎಡ್ಜಿಲೂಸನ್ ಕೊಡ್ತಾ ಇದ್ದೀವಿ. ಸೊ ಎಡ್ಜಿಲೂಸನ್ ಹತ್ತು ಕೆ ಜಿಯಿಂದ ನಮಗೆ ಟೂ ಕೆ ಜಿ ಸಿಗುತ್ತೆ ಡ್ರೈ ಮ್ಯಾಟರ್. ಟೋ ಟೋಟಲ್ ಎಷ್ಟಾಗುತ್ತೆ ಅಂದರೆ ಆರು ಕೆ ಜಿ ಆ ಡ್ರೈ ಮ್ಯಾಟರ್ ಅನ್ನೋದು ಆಗುತ್ತೆ. ರಿಮೈನಿಂಗ್ ಒಂಬತ್ತು ಬಿಡಿ, ಅದನ್ನು ಕೈ ತಿಂಡಿ ಮತ್ತು ಒಣಮೇವಿನ ಮುಖಾಂತರ ತಗೊಂಡು ಆ ಒಂದು ಹದಿನೈದು ರಷ್ಟು ಹದಿನೈದು ಕೆ ಜಿಯಷ್ಟು ಡ್ರೈ ಮ್ಯಾಟರ್ ಫುಲ್ಫಿಲ್ ಮಾಡ್ತಕ್ಕಂಥದ್ದು ಇದೆ. ಈಗ ನಮಗೆ ಸೊ ಅಷ್ಟಾದ ನಂತರ ಪರ್ ಡೇ ನಮಗೆ ಎಷ್ಟಾಗುತ್ತೆ ಸೂಪರ್ ನೇಪಿಯರ್ ಅಂತ ಅಂದರೆ ಮುನ್ನೂರ ಐವತ್ತು ದಿನಕ್ಕೆ ಟೋಟಲ್ ಒಂದು ವರ್ಷದಲ್ಲಿ ಎಷ್ಟು ಬೇಕಾಗುತ್ತೆ ಅನ್ನೋದನ್ನು ಕ್ಯಾಲ್ಕುಲೇಷನ್ಸ್ ಮಾಡೋದಾದರೆ ಫಸ್ಟ್ ಆಫ್ ಆಲ್ ಈಗ ಮುನ್ನೂರ ಐವತ್ತು ದಿನಕ್ಕೆ ಸೂಪರ್ ನೇಪಿಯರ್ ಅಂತಕ್ಕಂಥದ್ದು ಒಂದು ಏಳು ಟನ್ ಬೇಕಾಗುತ್ತೆ. ಯಾವ ಬೇಸ್ ಮೇಲೆ ಇಪ್ಪತ್ತು ಕೆ ಜಿ ಸೂಪರ್ ನೇಪಿಯರ್ನ ಕೊಡ್ತಾ ಹೋದರೆ ಪರ್ ಡೇ, ಹತ್ತು ಕೆ ಜಿ ಎಡ್ಜುಲೂಸನ್ ಕೊಡ್ತಾ ಹೋದರೆ, ಸೊ ಈಗ ನಮಗೆ ಮುನ್ನೂರ ಐವತ್ತು ದಿವಸಕ್ಕೆ ಏಳು ಟನ್ ಸೂಪರ್ ನೇಪಿಯರ್ ಬೇಕಾಗುತ್ತೆ. ಅದೇ ರೀತಿ ಒಂದು ಹಸುವಿಗೆ ನಾವು ಲೆಕ್ಕ ಹಾಕ್ತಿರೋದು ಒಂದು ಹಸುವಿಗೆ. ಅದೇ ರೀತಿ ಹತ್ತು ಕೆ ಜಿಯಷ್ಟು ಎಡ್ಜಿಲೂಸನ್ಸ್ ಕೊಟ್ಟಾಗ ನಮಗೆ ಮೂರು ಪಾಯಿಂಟ್ ಐದು ಟನ್ ಮೆಟ್ರಿಕ್ ಟನ್ನಷ್ಟು ಎಡ್ಜಿಲೂಸನ್ ಬೇಕಾಗುತ್ತೆ. ಸೊ ಇದನ್ನು ನಾವು ಎಷ್ಟು ಬೆಳಿಬೇಕನ್ನೋದನ್ನು ಈ ಕ್ಯಾಲ್ಕುಲೇಷನ್ಸ್ ಮಾಡೋಣ. ಸೊ ಈಗ ಒಂದು ಅರ್ಧ ಎಕರೆಗೆ ನೀವೇನಾದರೂ ಸೂಪರ್ ನೇಪಿಯರ್ ಹಾಕಿದರೆ ಕರೆಕ್ಟಾಗಿ ಅದಕ್ಕೆ ಗೊಬ್ಬರ ಮತ್ತು ಇತರೆ ಒಂದು ಸಾವಯವ ಆಗೋದ್ರ ಬೆಳಿಬೋದು, ಕೆಮಿಕಲ್ ಆದರೂ ಅಂದರೆ ರಾಸಾಯನಿಕ ಗೊಬ್ಬರದಲ್ಲಾದರೂ ಬೆಳಿಬೋದು. ಅರ್ಧ ಎಕರೆಯಲ್ಲಿ ನೀಟಾಗಿ time to time water supply ಮಾಡ್ತಾ ಗೊಬ್ಬರ ಸಪ್ಲೈ ಮಾಡ್ತಾ ಇದ್ದರೆ ಕನಿಷ್ಠ ನಿಮಗೆ ಅರ್ಧ ಎಕರೆಯಲ್ಲಿ ನೂರು ಟನ್ನಷ್ಟು ನೂರು ಟನ್ನಷ್ಟು ಒಂದು ವರ್ಷಕ್ಕೆ ಸರಾಸರಿ ನೂರು ಟನ್ನಷ್ಟು ಸೂಪರ್ ನೇಪಿಯರ್ ಸಿಗುತ್ತೆ ಒಟ್ಟಾರೆ ಟೋಟಲಿ. ಅದೇ ಅರ್ಧ ಎಕರೆಯಲ್ಲಿ ನೀವೇನಾದರೂ ಎಡ್ಜಿಲೂಸನ್ ಬಳದರೆ ಆ ಒಂದು ಎಡ್ಜಿಲೂಸನ್ನಿಂದ ಸರಾಸರಿ ಒಂದು ವರ್ಷಕ್ಕೆ ಐವತ್ತು ಮೆಟ್ರಿಕ್ ಟನ್ನಷ್ಟು ಸೊ ಎಡ್ಜಿಲೂಸನ್ ಸಿಗುತ್ತೆ. ಸೊ ನಮಗೀಗ ಒಂದು ಎಕರೆಗೆ ಕ್ಯಾಲ್ಕುಲೇಷನ್ಸ್ ಆಯಿತು. ಸೊ ಎಷ್ಟಾಯಿತು ಟೋಟಲಿ? ನೂರು ಎಕರೆ ನೂರು ಟನ್ನಷ್ಟು ಸೂಪರ್ ನೇಪಿಯರ್ ಸಿಗುತ್ತೆ, ಐವತ್ತು ಟನ್ನಷ್ಟು ಎಡ್ಜಿಲೂಸನ್ ಸಿಗುತ್ತೆ. ಈಗ ನಮಗೆ ಒಂದು ಎಕರೆಯಲ್ಲಿ ಮೇವಿದೆ. ನಮಗೀಗ ಒಂದು ಹಸುವಿಗೆ ಎಷ್ಟು ಬೇಕು ಅಂತ ಹೇಳಿದ್ದೀವಿ? ಪರ್ ಇಯರು ಏಳು ಟನ್ನಷ್ಟು ಸೂಪರ್ ನೇಪಿಯರ್ ಬೇಕಾಗುತ್ತೆ. ತ್ರೀ ಪಾಯಿಂಟ್ ಸಾರಿ ಎಸ್ ಏಳು ಟನ್ನಷ್ಟು super Napier, three point five ಟನ್ನಷ್ಟು ಎಡ್ಜಿಲೂಸನ್ಸ್. ಸೊ ಇಷ್ಟು ನಮಗೆ ಒಂದು ಹಸುವಿಗೆ ಬೇಕಾಗುತ್ತೆ ಒಂದು ವರ್ಷಕ್ಕೆ. ಈಗ ನಾವು ಬೆಳೆದಿರುವಂತಹ ಹೊಲದಲ್ಲಿ ಎಷ್ಟು ಬೆಳೆದಿದ್ದೀವಿ? ಅರ್ಧ ಎಕರೆಯಲ್ಲಿ ಸೂಪರ್ ನೇಪಿಯರ್ ಅಂದರೆ ನೂರು ಟನ್ನಷ್ಟು ಆ ಸೂಪರ್ ನೇಪಿಯರ್ ಇದೆ, ಐವತ್ತು ಟನ್ನಷ್ಟು ಎಷ್ಟಿದೆ ಎಡ್ಜ್ ಲೂಸನ್ ಇದೆ. ಸೊ ಈಗ ಆ ಏಳು ಟನ್ನಷ್ಟು ಒಂದು ಹಸುಗೆ ಬಂದಾಗ ಡಿವೈಡೆಡ್ ಬೈ ಹಂಡ್ರೆಡ್ ಮಾಡಿದ್ರೆ ಯಾವುದು ಹಂಡ್ರೆಡ್ ಯಾವುದು ಸೂಪರ್ ನೇಪಿಯರ್ ಹಂಡ್ರೆಡ್ ಮೆಟ್ರಿಕ್ ಟನ್ನನ್ನು ಡಿವೈಡೆಡ್ ಬೈ ಮಾಡಿದ್ರೆ ನಮಗೆ ಟೋಟಲಿ ನಾವು ಎಷ್ಟು ಹಸುಗಳನ್ನು ಕಟ್ಬೋದು? ಈಗ ಒಂದು ಹಸುವಿಗೆ ಏಳು ಟನ್ ಅಂದರೆ ನೂರು ಟನ್ ಮೇವಿದೆ. ಎಷ್ಟು ಹಸು ಮೇಯ್ಬೋದು? ಹದಿನಾಲ್ಕು ಹಸು ಮೇಯ್ಬೋದು, ಹೌದಲ್ವ? ಡಿವೈಡೆಡ್ ಬೈ ಹಂಡ್ರೆಡ್ ಅಂದರೆ ಸೆವೆನ್ ಡಿವೈಡೆಡ್ ಬೈ ಹಂಡ್ರೆಡ್ ಖಂಡಿತ ಹದಿನಾಲ್ಕು ಹಸು ಬೆಳೆಯಬೋದು. ಅದೇ ರೀತಿ ಎಡ್ಜ್ ಲೂಸನ್ ಐವತ್ತು metric ton divided by three point five, ಒಂದು ಹಸುವಿಗೆ ಎಷ್ಟು ಬೇಕಾಗಿರೋದು ಮೂರು ಪಾಯಿಂಟ್ ಐದು. ಸೊ ಒಟ್ಟಾರೆ ಹದಿನಾಲ್ಕು ಹಸುಗಳಿಗೆ ಅದು ಸಾಕಾಗುತ್ತೆ. ಸೊ ನೀವು ಅದು ಬೇಕಾದ್ರೆ ನಿಧಾನವಾಗಿ ಕ್ಯಾಲ್ಕುಲೇಷನ್ ಮಾಡ್ಕೊಳ್ಳಿ ಕೂತ್ಕೊಂಡು ಎಷ್ಟಾಗುತ್ತೆ ಏನು ಅಂತಂದು. ಸೊ ಸಿಂಪಲ್ಲಾಗಿ ಇನ್ನೊಂದು ಸಲ ಅದನ್ನು ಹೇಳ್ಬಿಡ್ತೀನಿ ಯಾವ ರೀತಿ ಅನ್ನೋದು. ಸೊ ಈಗ ನಮಗೆ ಮೂವತ್ತು ಕೆ ಜಿ ನಾವು ಸಿಂಪಲಾಗಿ ಹೇಳ್ಬಿಡ್ತೀನಿ. ಡ್ರೈ ಮ್ಯಾಟರ್ ಅನ್ನೋ ಮ್ಯಾಟ್ರನ್ನು ನಿಮಗೆ ನೆಕ್ಸ್ಟ್ ಹೇಳ್ತೀನಿ, ಅದನ್ನು ಬಿಟ್ಬಿಡಿ. ನೆಕ್ಸ್ಟ್ ಈಗ ಮೇಯ್ನ್ ಬೇಕಾಗಿರ್ತಕ್ಕಂಥದ್ದು ಶಾಸ್ತ್ರೀಯವಾಗಿ ನಮ್ಮ ಒಂದು ಹಸು ಡೈರಿ ಫಾರ್ಮಲ್ಲಿ ಹಸುಗಳಿಗೆ ಸಂಪೂರ್ಣ ದಾಣಿ ಅಂತಕ್ಕಂಥದ್ದು, ಸಾರಿ ಸಂಪೂರ್ಣ ಮೇವು, ಹಸಿ ಮೇವು ಅಥವಾ ಒಣಮೇವು ಅದು ಸಂಪೂರ್ಣವಾಗಬೇಕು ಅಂದರೆ ಮೂವತ್ತು ಕೆ ಜಿ ಹಸಿ ಮೇವು ಕೊಡಲೇಬೇಕು. ಮೂವತ್ತು ಕೆ ಜಿ ಹಸಿ ಮೇವನ್ನು ಕೊಡಬೇಕು ಅಂತ ಅಂದರೆ ಸಿಂಪಲ್ಲಾಗಿ ನಾವೀಗ ಅರ್ಧ ಎಕರೆಯಲ್ಲಿ ಸೂಪರ್ ನೇಪಿಯರ್ನ ಅರ್ಧ ಎಕರೆಯಲ್ಲಿ ಎಡ್ಜೂಸನ್ನು ಬೆಳೆದಿದ್ದೀವಿ. ಒಂದು ಅರ್ಧ ಎಕರೆಯಲ್ಲಿ ನೀವೇನಾದರೂ ಸೂಪರ್ ನೇಪಿಯರ್ ಬೆಳೆದ್ರೆ ಕರೆಕ್ಟಾಗಿ ಅದಕ್ಕೆ ಟೈಮ್ ಟೈಮ್ ನೀರು ಮತ್ತು ಗೊಬ್ಬರವನ್ನು ಕೊಟ್ಟಾಗ ಕನಿಷ್ಠ ನೂರು ಟನ್ನಷ್ಟು ಒಂದು ವರ್ಷಕ್ಕೆ ಸರಾಸರಿ ನೂರು ಟನ್ ಮೆಟ್ರಿಕ್ ಟನ್ನಷ್ಟು ಆ ಸೂಪರ್ ನೇಪಿಯರ್ ಸಿಗುತ್ತೆ, ಐವತ್ತು ಮೆಟ್ರಿಕ್ ಟನ್ನಷ್ಟು ಎಡ್ಜ್ ಲೂಸನ್ ಸಿಗುತ್ತೆ. ಸೊ ಈ ಒಂದು ಇದನ್ನು ನಾವು ಹೇಳಿದ್ವಿ ಮೂವತ್ತು ಕೆ ಜಿ ಅಂತ ಒಂದು ಹಸುವಿಗೆ ಒಂದು ದಿನಕ್ಕೆ ಮೂವತ್ತು ಕೆ ಜಿ ಅಂತಂದರೆ ಒಂದು ವರ್ಷಕ್ಕೆ ಏಳು ಟನ್ನಷ್ಟು ಸೂಪರ್ ನೇಪಿಯರ್ ಬೇಕಾಗುತ್ತೆ, ತ್ರೀ ಪಾಯಿಂಟ್ ಫೈವ್ ಟನ್ನಷ್ಟು ಎಡ್ಜ್ ಲೂಸನ್ ಬೇಕಾಗುತ್ತೆ. ಸೊ ಇಷ್ಟು ನಮಗೀಗ ಇರ್ತಕ್ಕಂಥದ್ದು ನೂರು ಟನ್ನಷ್ಟು ಸೂಪರ್ ನೇಪಿಯರ್ ಇದೆ, ಐವತ್ತು ಟನ್ನಷ್ಟು ಹೆಡ್ಜ್ ಲೂಸನ್ ಇದೆ. ಸೊ ಒಂದು ಟನ್ ಒಂದು ಹಸುವಿಗೆ ಎಷ್ಟು ಬೇಕು ಅನ್ನೋದನ್ನ ಡಿವೈಡ್ ಮಾಡಿದ್ರೆ ನೀವು ಟೋಟಲಿ ಹದಿನಾಲ್ಕು ಹಸುಗಳನ್ನು ಕಟ್ಟಬೋದು. ಸೊ ಓವರಾಲ್ ಒಂದು ಡಿಸೈಡ್ ಮಾಡೋದಾದರೆ ನಾವು ಹದಿನಾಲ್ಕು ಹಸುಗಳನ್ನು ಬೇಡ, ಹನ್ನೆರಡು ಹಸುಗಳನ್ನು ಸಾಧಾರಣವಾಗಿ ಕಟ್ಟಿದರೆ ಸೊ ಯಾವುದೇ ರೀತಿಯ ಕೊರತೆ ಇಲ್ಲದಲ್ಲೇ ಮಾಡ್ಬೋದು. ಇದರ ಜೊತೆ ನಾವು ಒಣಮೇವನ್ನು ಸಹ ಇಲ್ಲಿ ನಿಭಾಯಿಸಬೇಕಾಗುತ್ತೆ. ಕೇವಲ ಹಸಿ ಮೇವಿಂದಲೇ ನಾವು ಡೈರಿ ಫಾರ್ಮನ್ನು ರನ್ ಮಾಡೋಕ್ಕಾಗಲ್ಲ. ಯಾಕೆ ಅಂತ ಅಂದರೆ ಡ್ರೈ ಮ್ಯಾಟರ್ ಕಂಟೆಂಟ್ ಎಷ್ಟು ಬೇಕು ಅಂತ ಅಂದರೆ ಒಂದು ಹಸುವಿಗೆ ಹದಿನೈದು ಕೆ ಜಿಯಷ್ಟು ಬೇಕಾಗುತ್ತೆ. ಸೊ ನಮಗೆ ಸಿಗ್ತಕ್ಕಂಥದ್ದು ಎಷ್ಟು ಇಲ್ಲಿ ಆರು ಕೆ ಜಿಯಷ್ಟು ಹಸಿ ಮೇವಿನಿಂದ ಸಿಗ್ತಾ ಇದೆ. ರಿಮೈನಿಂಗ್ ನೈನ್ ಪರ್ಸೆಂಟ್ ಏನಿದೆ ಕೈ ತಿಂಡಿ, ದಾಣಿ ಮಿಶ್ರಣದಿಂದ ಮತ್ತು ಒಣ ಮೇವಿನಿಂದ ಸೊ ಡ್ರೈ ಮ್ಯಾಟರ್ ಸಿಗಬೇಕು. ಈ ಡ್ರೈ ಮ್ಯಾಟರ್ ಬೇಸ್ ಮೇಲೇ ಹಾಲು ಅಂತಕ್ಕಂಥದ್ದು ಇಂಪ್ರೂವ್ ಆಗೋದು. ನೀವು ಕೇಳಿರುವಂತಹ ಸುಮಾರು ಜನ ಪ್ರಶ್ನೆ ಮಾಡಿರ್ತಕ್ಕಂಥದ್ದು ಹಾಲಿನ ಪ್ರಮಾಣ ಹೆಚ್ಚಾಗ್ತಿಲ್ಲ, ಏನು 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 ಅಂತಂದು. ಸೊ ಖಂಡಿತ ಹಾಲಿನ ಪ್ರಮಾಣ ಹೆಚ್ಚಾಗಬೇಕು ಅಂತಂದರೆ ನಾವು ಹೇಳಿದ್ವಲ್ಲ, ಒಂದು ಕೆ ಜಿಯಲ್ಲಿ ಟ್ವೆಂಟಿ ಪರ್ಸೆಂಟ್ನಷ್ಟು ಮಾತ್ರ ಡ್ರೈ ಮ್ಯಾಟರ್ ಇರುತ್ತೆ ಹಸಿ ಮೇವಲ್ಲಿ. ನಾವು ಹೆಚ್ಚಿನದಾಗಿ ಹಸಿ ಮೇವನ್ನೇ ಕೊಟ್ಟು ಯಾಕ್ರೆ ಕರೀತಾ ಇಲ್ಲ, ಹಾಲು ಡೌನ್ ಆಗಿದೆ ಅಂತಂದರೆ ಸೊ ಅದಕ್ಕೆ ಕಾರಣ ಡ್ರೈ ಮ್ಯಾಟರ್ ಕೊರತೆ ಇರಬಹುದು. ನೀವು ಆ ಒಂದು ಒಣಮೇವನ್ನು ಸಹ ಒಂದು ಸಮತೋಲಿತ ಆಹಾರವಾಗಬೇಕಂದ್ರೆ ಒಣಮೇವನ್ನು ಕೊಡಬೇಕಾಗುತ್ತೆ, ದಾಣಿ ಮಿಶ್ರಣವನ್ನು ಕೊಡಬೇಕಾಗುತ್ತೆ. ಈಗ ಕೇವಲ ಮೂವತ್ತು ಕೆ ಜಿಯಷ್ಟು ಆ ಒಂದು ಹಸಿ ಮೇವನ್ನು ತೆಗೆದುಕೊಂಡ್ರೆ ಅದು ಕೇವಲ ಟ್ವೆಂಟಿ ಪರ್ಸೆಂಟ್, ಮೂವತ್ತು ಕೆ ಜಿಯಲ್ಲಿ ಟ್ವೆಂಟಿ ಪರ್ಸೆಂಟ್ ಅಂತಂದರೆ ಆರು ಕೆ ಜಿಯಷ್ಟು ಮಾತ್ರ ಡ್ರೈ ಮ್ಯಾಟ್ರ್ ಸಿಗುತ್ತೆ. ರಿಮೈನಿಂಗ್ ಒಂಬತ್ತು ಕೆ ಜಿಯಷ್ಟು ಡ್ರೈ ಮ್ಯಾಟರ್ಸನ್ನು ನಾವು ದಾಣಿ ಮಿಶ್ರಣ ಮತ್ತು ಒಣ ಮೇವು ಇವೆರಡರಿಂದಲೂ ಫುಲ್ಫಿಲ್ ಮಾಡಿದಾಗಲೇ ಅದರ ಜೆನ್ಯೂನ್ ಕೆಪಾಸಿಟಿ ಏನಿರುತ್ತೆ ಆ ಬೇಸ್ ಮೇಲೆ ಅದು ಹಾಲು ಕೊಡೋದಕ್ಕೆ ಸಿದ್ಧವಾಗುತ್ತೆ. ಸೊ ಹಾಲು ಕಡಿಮೆ ಆಯಿತು ಅನ್ನೋದಕ್ಕೆ ಕಾರಣ ಇದು ಆಗಿರ್ಬೋದು. ಸೊ ಒಂದ್ಸಲ ನೀವು ಚೆಕ್ ಮಾಡ್ಕೊಳ್ಳಿ, ನಾನು ಎಷ್ಟು ಕೆ ಜಿ ಅಷ್ಟು ಕೊಟ್ಟೆ ಅಂದಾಜು ಮಾಡ್ಕೊಳ್ಳಿ. ನೀವು ತೂಕ ಹಾಕಿ ಆ ಮೇವನ್ನು ಕೊಡಬೇಡಿ, ಅಂದಾಜು ಮಾಡ್ಕೊಳ್ಳಿ, ಮೇ ಬಿ ಇಷ್ಟು ಇರಬಹುದು ಇದು. ಈಗ ಒಂದು ಇಪ್ಪತ್ತು ಕೆ ಜಿ ಅಷ್ಟು ಕೊಟ್ಟಿದ್ದೀವಿ ಅಂತ ಅಂದರೆ ಸೊ ಅದರಲ್ಲಿ ಇನ್ನೂ ಹತ್ತು ಕೆ ಜಿ ಸಾಲ್ಟೇಜ್ ಇರುತ್ತೆ. ಸೊ ಇಪ್ಪತ್ತು ಕೆ ಜಿ ಅಂದರೆ ನಿಮಗೆ ನಾಲ್ಕು ಕೆ ಜಿಯಷ್ಟು ಡ್ರೈ ಮ್ಯಾಟರ್ ಕೊಟ್ಟಿರ್ತೀಯ. ಸೊ ಹಸಿ ಮೇವು ಒಂದು ಹತ್ತು ಕೆ ಜಿ ಕೊಟ್ಟಿರ್ತೀಯ. ಸೊ ದಾಣಿ ಮಿಶ್ರಣ ಸ್ವಲ್ಪ ಕಡಿಮೆ ಆಗಿರುತ್ತೆ. ಆಗ ಒಂದು ಹನ್ನೆರಡರಿಂದ ಹದಿಮೂರು ಕೆ ಜಿಯಷ್ಟು ಡ್ರೈ ಮ್ಯಾಟರ್ ಸಿಕ್ಕಿರ್ಬೋದು ಅಥವಾ ಹತ್ತು ಕೆ ಜಿಯಷ್ಟು ಡ್ರೈ ಮ್ಯಾಟರ್ ಸಿಕ್ಕಿರ್ಬೋದು ಆ ಒಂದು ಹಸುವಿಗೆ. ಆಗ ಹಾಲಿನ ಪ್ರಮಾಣನೂ ಕಡಿಮೆ ಆಗಿರ್ಬೋದು ಅಂಥ ಚಾನ್ಸಸ್ ಇರುತ್ತೆ. ಸೊ ಖಂಡಿತ ನೀವು ಅದನ್ನು ಒಂದು ನೋಡ್ಕೊಂಡ್ಬಿಟ್ಟು, ಈಗ ನೀವು ಎಷ್ಟೇ ಅಂದರೆ ಈಗ ಡ್ರೈ ಮ್ಯಾಟರ್ಸ್ ಪ್ರಮಾಣ ಕಡಿಮೆಯಾಗಿ ನೀವು ಮಿನರಲ್ ಮಿಕ್ಸ್ಚರ್ ಒಂದು ಕೆ ಜಿನೂ ಕೊಡ್ತೀನಿ, ನಾನು ಆ ಕೆ ಜಿ ಮುಖಾಂತರನೂ ಹೆಚ್ಚಿನದಾಗಿ ತಗೊಳ್ತೀನಿ ಅಂತಂದರೆ ಸೊ ಆಗೋದಿಲ್ಲ. ಪ್ರತಿಯೊಂದು ರೀತಿ ಅಂದರೆ ಒಂದು ಮೆಕ್ಯಾನಿಸಮ್ ಇದ್ದಂಗೆ ಈ ಒಂದು ಇದು ಯಂತ್ರ ಅನ್ನೋದು. ಸೊ ಯಾವುದೋ ಒಂದು ಒಂದನ್ನು ಕೊಟ್ಟುಬಿಟ್ಟು ನನಗೆ ಜಾಸ್ತಿ ಹಾಲು ಬೇಕು ಅಂತಂದರೆ ಸಾಧ್ಯವಿಲ್ಲ. ಈ ಒಂದು ಇದು ನಡೆಸೋದಕ್ಕಾಗೋದಿಲ್ಲ. ಸಮ್ ಸಮತೋಲಿತವಾಗಿ ಎಲ್ಲನೂ ಸಹ ಸಮ ಪ್ರಮಾಣದಲ್ಲಿ ಸಿಕ್ಕಾಗ ಮಾತ್ರ ಸೊ ಅದು ಖಂಡಿತ ನಮಗೆ ಉಪಯೋಗಕರವಾಗುತ್ತೆ. ಸೊ ಈಗ ನಾವು ಈ ಒಂದು ವಿಡಿಯೋದ ಮಾ ಲಾಸ್ಟ್ ಕನ್ಕ್ಲೂಷನ್ ಏನು ಹೇಳ್ತೀನಿ ಅಂತ ಅಂದರೆ, ಸೊ ಒಂದು ಎಕರೆಯಲ್ಲಿ ನೀವೇನಾದರೂ ಮೇವನ್ನು ಬೆಳ್ಕೊಂಡ್ರೆ ಹದಿನಾಲ್ಕು ಹಸುಗಳನ್ನು ಕಟ್ಟಬಹುದು. ನಾನು ಹದಿನಾಲ್ಕು ಕಟ್ಟಿ ಅಂತ ಹೇಳಲ್ಲ, ಎಲ್ಲ ಕಾಲದಲ್ಲೂ ಸಹ ಮೇವು ಅಂತಕ್ಕಂಥದ್ದು ಒಂದೇ ರೀತಿ ಬೆಳವಣಿಗೆ ಹೊಂದೋದಿಲ್ಲ. ಸೊ ಆ ಕಾರಣದಿಂದ ಹತ್ತು ಅದು ನೂರು ಟನ್ ಬರ್ತಕ್ಕಂಥದ್ದು ಎಂಬತ್ತು ಟನ್ ಬರ್ಬೋದು, ತೊಂಬತ್ತು ಟನ್ ಬರ್ಬೋದು. ಸೊ ಆಗ ಹೆಚ್ಚು ಕಮ್ಮಿ ಆಗ್ತಕ್ಕಂಥದ್ದು. ಈಗ ಚಳಿಗಾಲದಲ್ಲಿ ಸೂಪರ್ ನೇಪಿಯರ್ ಅಂತಕ್ಕಂಥದ್ದು ಅಥವಾ ಇನ್ನೊಂದು co five co four, so ಇವು ಬೆಳವಣಿಗೆ ಹೆಚ್ಚಾಗಿ ಇಲ್ಲದೇ ಇರ್ಬೋದು, ಆವಾಗ ಅದರ ಪ್ರಮಾಣ ಕಡಿಮೆ ಆಗ್ಬೋದು. ಆ ಉದ್ದೇಶಕ್ಕೋಸ್ಕರ ನೀವು ಒಂದು ಎಕರೆಯಲ್ಲಿ ಏನಾದರೂ ಮೇವನ್ನು ಬೆಳ್ಕೊಂಡ್ರೆ ಸೊ ಒಂದು ಹನ್ನೆರಡು ಹಸುಗಳಿಗೆ ಆ ಸಫಿಷಿಯೆಂಟಾಗಿ ಮೇವು ಅಂತಕ್ಕಂಥದ್ದು ಒದಗಿಸ್ಬೋದು. ಸೊ ನೀವು ಒಂದು ಹನ್ನೆರಡು ಹಸುಗಳನ್ನು ಕಟ್ಟಿ ಸೊ ಡೈರಿ ಫಾರ್ಮನ್ನು ರನ್ ಮಾಡ್ಬೋದು. ಯಾವಾಗ ಅಂತಂದರೆ ಒಂದು ಎಕರೆಯಲ್ಲಿ ನಿಮ್ಗೆ ಏನಾದರೂ ಮೇವು ಲಭ್ಯ ಇದ್ದಾಗ. ಸೊ ಆ ರೀತಿ ಮಾಡ್ಕೊಳ್ಳಿ. ಇಲ್ಲ ನಾನು ಅರ್ಧ ಎಕರೆಯಲ್ಲಿ ಮೇವನ್ನು ಬೆಳ್ಕೋತೀನಿ ಅಂತಂದರೆ ಖಂಡಿತ ಅದಕ್ಕೆ ಬೇಸ್ ಮೇಲೆ ಹನ್ನೆರಡರಲ್ಲಿ ಅರ್ಧ ಅಂತಂದರೆ ಆರರಿಂದ ಏಳು ಹಸುಗಳು ನಿಮ್ಮ ಡೈರಿ ಫಾರ್ಮನ್ನು ರನ್ ಮಾಡ್ಬೋದು. ಯಾವಾಗ ಅಂದರೆ ಅರ್ಧ ಎಕರೆಯಲ್ಲಿ ಬೆಳೆದಾಗ. ಪ್ಲಸ್ ಇದರ ಜೊತೆಗೆ ಜಸ್ಟ್ ಅರ್ಧ ಎಕರೆಯಲ್ಲಿ ಬೆಳೆದುಬಿಟ್ಟು ಬಿಡ್ತಕ್ಕಂಥದ್ದಲ್ಲ, ಇದರ ಜೊತೆಯಾಗಿ ನೀವು ಆ ಒಂದು ಬದುಗಳ ಮೇಲ್ಭಾಗದಲ್ಲಿ ಅಗಸೆ ಆಗ್ಬೋದು, ಸುಬಾಬುಲ್ ಆಗ್ಬೋದು, ಸೊ ಇನ್ನಿತರೆ ಮರಜಾತಿಯ ಮೇವುಗಳನ್ನು ಬೆಳ್ಕೊಂಡಾಗ ಅದಕ್ಕೆ ಇನ್ನೂ ರೀತಿ ಒಂದು ಒಂದು ಸಂಪೂರ್ಣವಾದಂತಹ ಒಂದು ಇದು ಸಿಕ್ಕಂತಾಗುತ್ತೆ. ಯಾಕಂದರೆ ಮರಜಾತಿ ಮೇವುಗಳಲ್ಲಿ ಸಹ ಉತ್ಕೃಷ್ಟವಾದಂತಹ ಪೋಷಕಾಂಶಗಳು ಲಭ್ಯ ಆಗುತ್ತೆ. ಸೊ ಆದ್ದರಿಂದ ನೀವು ಅಗಸೆ ಆಗ್ಬೋದು, ಸುಬಾಬುಲ್ ಆಗ್ಬೋದು, ಮನ್ ಮತ್ತು ಒಂದು ಬೇರೆ ರೀತಿಯಾದಂತಹ ಮರಜಾತಿಯ ಸೊಪ್ಪುಗಳನ್ನು ಸೊ ಬೆಳ್ಕೊಂಡು ಮಾಡೋದ್ರಿಂದ ನೀವು ಸಕ್ಸಸ್ ಆಗುವಂಥ ಚಾನ್ಸಸ್ ಮ್ಯಾಕ್ಸಿಮಮ್ ಇರುತ್ತೆ. ಸೊ ಅದಕ್ಕೋಸ್ಕರ ನೀವು ಈ ರೀತಿ ಮಾಡಿಕೊಂಡು ಸೊ ಒಂದು ಎಕರೆಯಲ್ಲಿ ಅಥವಾ ಒಂದು ಅರ್ಧ ಎಕರೆಯಲ್ಲಿ ನಿಮ್ಮ ಒಂದು ಇದರಲ್ಲಿ ಎಷ್ಟು ಮೇವಿದನ್ನು ನೋಡ್ತಾ ನೀವು ಡೈರಿ ಫಾರ್ಮನ್ನು ರನ್ ಮಾಡ್ಬೋದು ಅಂತ ಹೇಳ್ತಾ, ಸೊ ಯಾರಿಗೆಲ್ಲ ಇಷ್ಟ ವಿಡಿಯೋ ಆಗಿದೆ, ಸೊ ಈ ವಿಡಿಯೋ ತುಂಬ ಇಷ್ಟ ಆದರೆ ಖಂಡಿತ ಒಂದು ಲೈಕ್ ಮಾಡಿ. ಸೊ ನಾನು ಪ್ರತಿ ವಿಡಿಯೋದಲ್ಲಿ ಕೇಳ್ಕೊಳ್ಳೋದಿಷ್ಟೇ, ನಮ್ಮ ವಿಡಿಯೋಗಳನ್ನು ಲೈಕ್ ಮಾಡೋದ್ರ ಮುಖಾಂತರ ಬೇರೆಯವ್ರಿಗೆ ಹೆಚ್ಚಿನದಾಗಿ ಶೇರ್ ಆಗುತ್ತೆ. ಸೊ ಆ ರೀತಿ ಮಾಡ್ತಾ ನಮ್ಮನ್ನು ಪ್ರೋತ್ಸಾಹಿಸ್ತೀರಾ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Thank you so much.